ನಾನೇ ಸಿಎಂ ನಂದೇ ರೂಲಿಂಗ್ ಅಂತ ಸಿಎಂ ಸಿದ್ದರಾಮಯ್ಯನವರು ಗಂಟ ಘೋಷವಾಗಿ ಈ ಹಿಂದೆ ಕೂಡ ವಿಧಾನಸೌಧದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ಮೇಲೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಒಂದು ಕಡೆ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ಮೇಲೆ ಇವತ್ತು ದೆಹಲಿಯಲ್ಲೂ ಕೂಡ ಅದೇ ದಾಟಿಯಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಹಾಗಾದ್ರೆ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಸೂಚನೆ ಬಂದಿದೆಯಾ? ಕಾಂಗ್ರೆಸ್ ಹೈಕಮಾಂಡ್ನ ಬೆಂಬಲ ಇದೆಯಾ, ಅಭಯ ಇದೆಯಾ ಹಾಗಾದ್ರೆ, ಅಥವಾ ಇವರೇ ಹೈಕಮಾಂಡ? ಈ ರೀತಿಯಾದಂತಹ ಹತ್ತು ಹಲವಾರು ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇದ್ದಾವೆ. ಎಸ್ ಕಾಂತಿ ಶೆಟ್ಟಿ ಅವರೇ, ನೀವಾಗ ಮಾತಾಡ್ತಾ ಇದ್ರಿ, ಸಾಕಷ್ಟು ಹಗರಣಗಳಾಗ್ತಾ ಇದಾವೆ, ನಾವು ಧ್ವನಿ ಎತ್ತಿದ್ವಿ, ಹೋರಾಟ ಮಾಡಿದ್ವಿ ಅಂತ ಹೇಳ್ತಾ ಎಸ್ ಎಸ್ ಕಂಪ್ಲೀಟ್ ಮಾಡಿ.
ನಾನು ಒಂದು ಮಾತು ಹೇಳ್ತಾ ಇದ್ದೆ, ಅದನ್ನು ಮುಗಿಸ್ಕೋತೀನಿ.
Yes yes
ಏನು ನೀವು ಹೇಳ್ತಾ ಇದ್ರಿ ಹೈಕೋರ್ಟಲ್ಲಿ ಜನೌಷಧಿ ಕೇಂದ್ರ ನಾವು ಏನು ನಾವು ಒಂದು ನಿಮಿಷ ಮಾತಾಡಕ್ ಬಿಡ್ಬೇಕು ನೀವು.
ಓಕೆ. ಹ್ಮ್ ಹ್ಮ್
ನೋಡಿ ಸರ್,
ಜನೌಷಧಿ ಒಂದು ನಿಮಿಷ ಮಾತಾಡಕ್ ಬಿಡ್ಬೇಕು ನೀವು,
ಸರ್, ಕುಮಾರ್ ಸರ್, ಹಿಂಗಾದ್ರೆ
ನೀವು ಸಿ ಎಂ ವಿಷಯ
ಒಂದು ನಿಮಿಷ ಮಾತಾಡಕ್
ಹಿಂಗಾದ್ರೆ ಡಿಬೇಟ್ ಆಗಲ್ಲ.
ಮಾತಾಡ್ತಿದ್ರಿ, ನಾನು ಅದಕ್ಕೆ ಅವ್ರಿಗೆ
ಬಿಡ್ಬೇಕು. ಇನ್ನೊಬ್ರು
ಒಂದ್ ನಿಮಿಷ ಬರ್ತೀನಿ,
ಮಾತಾಡಕ್ ಬಿಡ್ತಾ ಇಲ್ಲ.
ಇಲ್ಲ ಇಲ್ಲ ನಾನು ಇಲ್ಲ ಇಲ್ಲ ಜನ ನಾನು ನಾನು
ಅಲ್ಲ ನಿಮ್ಗೆ ಅವಕಾಶ ಇದೆ, ನಿಮ್ಗೆ ಅವಕಾಶ ಇದೆ, ಪ್ಲೀಸ್
ಸಿ ಎಂ ವಿಷಯ ಮಾತಾಡ್ತಾರ,
ನಿಮ್ಮ ತಗೊಳ್ಳಿ, ನೀವು ಮಾತಾಡ್ಕೊಳ್ಳಿ.
ಬರ್ತೀನಿ.
ಕರ್ನಾಟಕದ ಬಗ್ಗೆ ಮಾತಾಡ್ತಾರ, ಮಾತಾಡ್ಲಿ.
ಅಲ್ಲ ನೀವು ಮಾತಾಡ್ಕೊಳ್ಳಿ, ನಾವು ಮಾತಾಡ್ಲೇಬೇಕು.
ಬರ್ತಾರೆ ಬರ್ತಾರೆ, ಅಲ್ಲಿಗೆ ಬರ್ತಾರೆ,
ಬೇರೆ ವಿಷಯ ಇವ್ರಿಗೆ ಯಾಕೆ?
ಒಂದು ನಿಮಿಷ ನೀವು
ಅಲ್ಲಿಗೆ ಬರ್ತಾರೆ,
ಅದು ಇನ್ನೊಂದಿನ ಡಿಬೇಟ್ ಮಾಡಿ, ಅವಾಗ
ನೋಡಿ, ಡಿಬೇಟ್ ಹಾಳು
ಎಸ್ ಎಸ್ ಬರ್ತಾರೆ.
ಮಾತಾಡೋಣ.
ಮಾಡ್ತಾ ಇದ್ದೀರಾ, ಡಿಬೇಟ್
ಕೋರ್ಟ್ ಆರ್ಡರ್ಸ್ ಎಲ್ಲ
ಕಾಂತಿ ಶೆಟ್ಟಿ ಅವರೇ,
ಹಾಳು ಮಾಡ್ತಾ ಇದ್ದೀರಾ. ನಾನು ಹೇಳ್ದ ಮತ್ತೆ ನೀವು ನಿಮ್ಮ ಸಮಯ ಬಂದ ಹೇಳಿ ಸರ್,
ತಗೊಂಬರ್ತೀವಿ, ಯಾವ ಕಾರಣಕ್ಕೋಸ್ಕರ ನಾವು ತಡೆ ಹಿಡಿದಿದ್ವಿ ಅಂತ ಹೇಳ್ತೀನಿ.
ಕಾಂತಿ ಕಾಂತಿ ಶೆಟ್ಟಿ ಅವರೇ ಕಂಟಿನ್ಯೂ ಮಾಡಿ.
ನಿಮ್ಮ ಸಮಯ ಬಂದ ಹೇಳಿ. ನಾನು ಅದನ್ನು ಮತ್ತೆ ಹೇಳಲೇಬೇಕು. ಅವ್ರ ಸಮಯ ಅವ್ರು ಅಷ್ಟು ಹೇಳಿದ್ಮೇಲೆ ನೀವು ನೋಟ್ ಮಾಡ್ಕೊಳ್ಳಿ, ತಪ್ಪಿದ್ರೆ ಅದಕ್ಕೆ ಉತ್ತರ ಕೊಡಿ.
ಎಸ್ ಎಸ್
ನಾನು ಹೇಳೋದಿಷ್ಟೇ, ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರಿಗಂತ ಮಾಡಿದಂಥ ಜನೌಷಧಿ ಕೇಂದ್ರನ ಇವರ ಆದೇಶ ಸ್ಟಾಪ್ ಮಾಡಿದಾಗ ಇವತ್ತು ನಿನ್ನೆ ದಿನ ಹೈಕೋರ್ಟ್ ಅದಕ್ಕೆ ಆದೇಶ ಸ್ಟಾಪ್ ಆಯ್ತು.
ಓಕೆ ಓಕೆ, ಹೇಳಿ ಹೇಳಿ. ಹ್ಞೂ ಹ್ಞೂ
ಅದು ಒಂದು ಮಾತ್ರ ಅಲ್ಲ, ಸ್ಮಾರ್ಟ್ ಮೀಟರ್ ನಾನು ಹೇಳಿದೆ ನಿಮಗೆ, ಪಕ್ಕದ ರಾಜ್ಯದಲ್ಲಿ ಒಂಬೈನೂರು ರೂಪಾಯಿ ಇರುವಾಗ ನಮ್ಮ ದೇಶ ರಾಜ್ಯದಲ್ಲಿ ಹತ್ತು ಸಾವಿರ ಇರೋದಕ್ಕೆ ಕೋರ್ಟ್ ಏನು ಹೇಳ್ತು, ದುಬಾರಿ ಯಾಕೆ ಕರ್ನಾಟಕದಲ್ಲಿ, ಅದಕ್ಕೂ ಕೋರ್ಟು ಚಾಟಿ ಬೀಸ್ತು.
ಓಕೆ ಎಸ್ ಹ್ಞೂ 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 ಹೌದು ಹ್ಞೂ ಹ್ಞೂ
ಇದಿಷ್ಟು ಮಾತ್ರ ಅಲ್ಲ, ಕ್ರಿಮಿನಲ್ ಕೇಸ್ಗಳು ಹುಬ್ಬಳ್ಳಿದ್ದು ನಲವತ್ತ್ಮೂರು ಕ್ರಿಮಿನಲ್ ಕೇಸ್ಗಳು, ಯಾರ್ಯಾರು ಕ್ರಿಮಿನಲ್ಗಳು ಇದ್ದಾರೆ ಅವರೆಲ್ಲ ಒಳಗೋಗಿರೋರನ್ನು ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಸರ್ಕಾರ ಮಾಡಿದಾಗ ಹೈಕೋರ್ಟ್ ಮತ್ತೆ ಅದಕ್ಕೆ ತಡೆಯಾಜ್ಞೆ ಕೊಡಿತು.
ಓಕೆ ಹ್ಞೂ ಹ್ಞೂ ಎಸ್ ಹ್ಞೂ ಹ್ಞೂ
ಈ ದಪ್ಪ ಚರ್ಮದ ಸರ್ಕಾರಕ್ಕೆ ವಿರೋಧ ಪಕ್ಷ ಹೇಳಿದ್ರು ಕೇಳಲ್ಲ, ಸಾಕ್ಷಿ ಸಿಕ್ಕಿದ್ರು ಇವ್ರಿಗೆ ಗೊತ್ತಾಗಲ್ಲ, ಹೈಕೋರ್ಟ್ ಹೇಳಿದ್ರು ಸುಮ್ಮನೆ ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಸಮಯ ಬರುತ್ತೆ ಮಾಡೋಣ ಅಂತ ಹೇಳಿ.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ
ಏನೇ ಒಂದು ಯಾವುದೇ ಒಂದು ಹಗರಣ ಬರಲಿ ಅಥವಾ ಯಾರದೇ ಮರ್ಡರ್ ಆಗಲಿ, ಯಾರದೇ ಏನೇ ಆಗಲಿ, ಮಹಿಳೆಯರಿರಲಿ, ಮಕ್ಕಳಿರಲಿ, ರೈತರಿರಲಿ, ಯಾರದೇ ಇರಲಿ, ತನಿಖೆ ಮಾಡ್ತೀವಿ ಅಂತ ಇದು ಒಂದೇ ಇರೋದು.
ಹ್ಞೂ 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 ಓಕೆ
ಬೇರೆ ಏನು ಇವರ ಹತ್ರ ವರ್ಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ರೈತರು, ಈ ಸರ್ಕಾರ ರೈತ ವಿರೋಧಿ ಸರ್ಕಾರ, ಈ ಸರ್ಕಾರ ಮಹಿಳಾ ವಿರೋಧಿ ಸರ್ಕಾರ, ಈ ಸರ್ಕಾರ ಜನ ವಿರೋಧಿ
ಹ್ಞೂ ಹ್ಞೂ yes yes okay
ಅಯ್ಯೋ, ಬೇಟಿ ಬಚಾವೋ,
ಸರ್ಕಾರ, ಈ
okay okay
ಬೇಟಿ
ಸರ್ಕಾರ ಜನ.
okay
Bachao,
ಒಂದ್ ನಿಮಿಷ
ಆಯ್ತು, ಕೊಡ್ತೀನಿ, ಅವಕಾಶ ಕೊಡ್ತೀನಿ.
ಹತ್ತೊಂಬತ್ತು ಜನ ಹತ್ತೊಂಬತ್ತು ಜನ ಬಿಜೆಪಿ ಶಾಸಕರು ಸಂಸದರು Beti Beti Bachao Beti Padhao ನೋಡ್ಸಿದ್ರೆಲ್ಲ.
ಆಯ್ತು Kumar, okay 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 Kumar sir, ಅವಕಾಶ ಕೊಡ್ತೀನಿ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
ಮಹಿಳೆಯರ ಬಗ್ಗೆ ಇವ್ರು ಕೂಡ ಗೌರವ.
ಅಲ್ಲಿ ಕಾಣೋದೇ ಇಲ್ಲ ರೀ, ನೀವು
ನಿಮಿಷ. ಓಕೆ ರಿಷಿಕ್ ಗೌಡ್ರೆ,
ಹತ್ತೊಂಬತ್ತು ಜನ
ಮೈಕ್ ಆಫ್
ಓಕೆ
ಹತ್ತೊಂಬತ್ತು ಜನ
ಆಗಿದ್ದಾರೆ, ಅಲ್ಲಿ ಕೇಳಲ್ಲ.
ಓಕೆ ಕುಮಾರ್ ಅವರೇ, ಆಯ್ತು ಆಯ್ತು, okay done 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 ಆಯ್ತು.
ಶಾಸಕರು ಮತ್ತು ಎಂ ಪಿಗಳು ಮಹಿಳಾ ಪೀಡಕರು ಬಿಜೆಪಿಯವರು,
ಓಕೆ ಓಕೆ ರಿಷಿಕ್ ಗೌಡ್ರೆ, ರಿಷಿಕ್ ಗೌಡ್ರೆ, yes yes
ಪ್ರತಿಯೊಂದಕ್ಕೂ ಪ್ರೊಟೆಸ್ಟ್ ಮಾಡಬೇಕು.
ಮಹಿಳಾ ಪೀಡಕರು ಬಿಜೆಪಿಯವರು.
ಲಾರಿ ಅವ್ರಿಗೆ ನೋಡಿ ಪಡಿತರ ಚೀಟಿ, ಪಡಿತರದ್ದು ತರಬೇಕಾದ್ರೆ ಲಾರಿ ಅವ್ರದ್ದು ಇನ್ನೂರ ಅರವತ್ತು ಕೋಟಿ ಇತ್ತು, ಪ್ರೊಟೆಸ್ಟ್ ಮಾಡಿದ್ಮೇಲೆ ಬಿಡುಗಡೆ ಮಾಡ್ಬೇಕಾಯ್ತು.
okay done done done, ಅವಕಾಶ ಕೊಡ್ತೀನಿ, ಅವಕಾಶ ಕೊಡ್ತೀನಿ ಕಾಂತಿ ಶೆಟ್ರೆ. Yes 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 okay ಓಕೆ Rishik ಗೌಡ್ರೆ, ಎರಡ್ ಸಾವಿರದ ಆರರಲ್ಲಿ ಬಿಜೆಪಿ ಜೊತೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದ್ದೀರಾ. ಕಾಂಗ್ರೆಸ್ನ ಬಿಜೆಪಿಯ ನಾಡಿ ಮಿಡಿತ ಗೊತ್ತು. ಈಗ ಸಿ ಎಂ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ತಮ್ಮ ಅಭಿಪ್ರಾಯ ಏನು ಅಂತ?
ಸರ್, ಕಾಂಗ್ರೆಸ್ ಅವರು ಒಂದು ರಾಷ್ಟ್ರೀಯ ಪಕ್ಷ.
ಹ್ಮ್ ಹ್ಮ್
ಯಾವುದೇ ಒಂದು ಎಲೆಕ್ಷನ್ಸು ಮ್ಯಾನಿಫೆಸ್ಟೋ ತಗೋಬೇಕಾದ್ರೆ ನಮ್ಮ ಆಸೆ ಏನಿರುತ್ತೆ ಅಂತ ಹೇಳಿದ್ರೆ, ಜನರಿಗೋಸ್ಕರ ನಮಗೆ ಮ್ಯಾಂಡೇಟ್ ಕೊಡಿ ಅಂತ ಕೇಳ್ತೀವಿ.
ಹ್ಞೂ ಹ್ಞೂ ಓಕೆ
ಇದು ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಮೋಟೋ.
ಓಕೆ
ನೂರ ಮೂವತ್ತೆಂಟು ಜನ ಮ್ಯಾಂಡೇಟ್ ಒಂದು ರಾಷ್ಟ್ರೀಯ ಪಕ್ಷ ಆಗಿರೋ ಕಾಂಗ್ರೆಸ್ ಅವರು ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಅವರಿಗೆ ಒಂದು ಸರ್ಕಾರ ಯಾವ ರೀತಿ ನಡೆಸಬೇಕು ಅನ್ನೋವಂಥದ್ದು ಮರ್ತೋಗಿದ್ದಾರೆ ಅಥವಾ ಔಟ್ಡೇಟೆಡ್ ಆಗಿಬಿಟ್ಟಿದ್ದಾರೆ.
ಹ್ಞೂ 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 ಓಕೆ ಹ್ಞೂ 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 ಹ್ಞೂ
ನಾನು ಯಾಕೆ ಔಟ್ಡೇಟೆಡ್ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಹಿಂದೆ ನಡ್ಸ್ಕೊಂಡು ಬಂದಿದ್ದಾರೆ, ನಾವು ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳಬೇಕು ಐವತ್ತು ಅರವತ್ತು ವರ್ಷದಿಂದ ಅಂತೆಲ್ಲ.
ಹ್ಞೂ ಹ್ಞೂ ಓಕೆ
ನೂರ ಮೂವತ್ತೆಂಟು ಜನ ಮ್ಯಾಂಡೇಟ್ ಇರುವಂಥ ಒಂದು ಸರ್ಕಾರ ಇರಬೇಕಾದ್ರೆ ಈ ಎರಡು ಎರಡೂವರೆ ವರ್ಷದಲ್ಲಿ ನಾವು ಬಯಸ್ತಿದ್ದಿದ್ದು ಕರ್ನಾಟಕ ರಾಜ್ಯದ ಜನತೆ ಈ ಒಂದು ಸರ್ಕಾರದಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಆಗೋವಂಥ ಯಾವುದಾದ್ರೂ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾರಾ, ಜನರಿಗೇನಾದ್ರು ಕೊಡ್ತಾರಾ ಅನ್ನೋಂಥ ನಿರೀಕ್ಷೆ ನಮ್ಮಲ್ಲಿದ್ದಿದ್ದು.
ಹ್ಞೂ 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 ಹ್ಞೂ
ಯಾಕೆಂದರೆ ಕೆಲವೊಂದು ಸರ್ಕಾರಗಳು ಬಂದಾಗ ಭ್ರಷ್ಟಾಚಾರ ಇರುತ್ತೆ, ಬರುತ್ತೆ, ಹೋಗುತ್ತೆ, ಅದೆಲ್ಲ ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಆದರೆ ಕೆಲವೊಂದು ಸರ್ಕಾರದಲ್ಲಿ ಕೆಲವೊಂದು ಪಾಲಿಸಿ ಮೇಕಿಂಗ್ ಅಂತ ಹೇಳ್ತೀವಲ್ವ, ಆ ಪಾಲಿಸಿ ಮೇಕಿಂಗ್ ಅಂತ ಹೇಳಿದಾಗ ನೂರ ಮೂವತ್ತೆಂಟು ಮ್ಯಾಂಡೇಟ್ ಇಟ್ಕೊಂಡಾಗ ಇವ್ರಿಗೆ ಏನಾಗುತ್ತೆ, it will be easy.
ಕರೆಕ್ಟ್.
ನಿಮಗೆ ಎರಡೂ ಫ್ಲೋರ್ಸಲ್ಲೂ ನಿಮಗೆ ವಿಧಾನಸಭಾಲಿ ಇರ್ಬೋದು, ರಾಜ್ಯಸಭಾಲಿ ಇರ್ಬೋದು, ಅವ್ರಿಗೆ ಸಿಗುತ್ತೆ, ಏನೋ ಒಂದು ಪಾಲಿಸಿ ಮೇಕಿಂಗ್ ಅಂತ ಮಾಡ್ತಾ ಇದ್ದಾರೆ.
ಓಕೆ ಹ್ಞೂ ಎಸ್ ಎಸ್
ಸೊ ನಾನು ತಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ಕೇಳಕ್ಕೆ ಬಯಸುವಂಥದ್ದು, ಈಗಿರುವಂಥ ಈ ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಹತ್ತು ಸಾಧನೆ ಏನಾದ್ರು ಇದ್ದರೆ ತಮ್ಮ ಮುಂದೆ ಬಂದುಬಿಟ್ಟು ಇವರು ಹೇಳ್ಕೊಳ್ಳಿ.
ಹ್ಞೂ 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 ಓಕೆ
ಅಂದರೆ ಟೋಪಿ ಹಾಕೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಗ್ಯಾರಂಟಿ ಅಂತ ಅಂದ್ಬಿಟ್ಟು, ಅದನ್ನು ಬಿಟ್ಟು, ಯಾಕೆಂದರೆ ಟೋಪಿ ಹಾಕಿರೋ ಗ್ಯಾರಂಟಿ ಕೆಲಸ ಅನ್ನೋದನ್ನು ಬಿಟ್ಟರೆ ಬೇರೆ ಇಲ್ಲಿವರೆಗೂ ಯಾವುದೇ ಒಂದೇ ಒಂದು ಕೆಲಸ ಇವರು
ಹ್ಞೂ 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 ಹ್ಞೂ
ಏ ಯುವ ನಿಧಿ ಬಗ್ಗೆ ಮಾತಾಡಿ ಅದ್ರ ಜೊತೆ
ಅಭಿವೃದ್ಧಿ ಮಾಡಿಲ್ಲ. ಅಲ್ಲ ಅಲ್ಲ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಅವರು ಪ್ರತಿ ಟೈಮಲ್ಲೂ ಕೇಂದ್ರ ಸರ್ಕಾರದಿಂದ ಹಣ ಬಂದಿಲ್ಲ, ಕೇಂದ್ರ ಸರ್ಕಾರದಿಂದ ಹಣ ಬಂದಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಮ್ಮ ಸ್ನೇಹಿತರಿಗೆ ಒಂಚೂರು ಎಜುಕೇಷನ್ ಮಾಡೋಣ ಅಂತ, ಯಾಕೆಂದರೆ ಪಾಪ ಅವ್ರಿಗೆ ಎಜುಕೇಷನ್ ಆಗಿದೆಯಲ್ಲೋ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ನಾಲ್ಕು ಲಕ್ಷ ಕೋಟಿ ಬಜೆಟ್ ಕರ್ನಾಟಕದ್ದು ಅಂತ ಹೇಳಿದ್ರೆ ನಿಮಗೆ ಒಂದು ಸರ್ಕಾರ ನಡೆಸೋದಕ್ಕೆ ಎಷ್ಟು ಸಾವಿರ ಕೋಟಿ ಬೇಕು ಅಂತ ಅವ್ರಿಗೆ ಬೇಸಿಕ್ ನಾಲೆಡ್ಜ್ ಇದೆಯಾ?
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಗ್ಯಾರಂಟಿ ಹಣಕ್ಕೆ ಎಷ್ಟು ಸಾವಿರ ಕೋಟಿ ಹೋಗುತ್ತೆ?
ಎಸ್ ಹ್ಞೂ
ಓವರ್ ಹೆಡ್ ಕಾಸ್ಟ್ ಅಂತ ಹೇಳ್ತೀವಿ, ಒಂದು ಸರ್ಕಾರಿ ನೌಕರರು ಯಾರೆಲ್ಲ ಇರ್ತಾರೋ ಅವರಿಗೆಲ್ಲ ಸ್ಯಾಲ್ರಿ ಮತ್ತೊಂದು ಏನೆಲ್ಲ ಕೊಡ್ತಾರಲ್ಲ ಅದಕ್ಕೆ ಎಷ್ಟು ಸಾವಿರ ಕೋಟಿ ಹೋಗುತ್ತೆ, ನಿಗಮ ಮಂಡಳಿಗಳಿಗೆ ಎಷ್ಟೆಷ್ಟು ಸಾವಿರ ಕೋಟಿ ಹೋಗುತ್ತೆ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅನುದಾನ ಹೋಗುತ್ತೆ, ಪ್ಲಸ್ ಯಾವುದು ಹಿಂದೆ ಕೊಟ್ಟಿರುವಂಥ ಪ್ರಾಜೆಕ್ಟ್ಸ್ಗಳು ಏನಿರ್ತವೆ ಅದಕ್ಕೆ ಎಷ್ಟೆಷ್ಟು ಸಾವಿರ ಕೋಟಿ ಹೋಗುತ್ತೆ, ಈಗ ಹೊಸದಾಗಿ ಕೊಟ್ಟಿರುವಂಥ ವರ್ಕ್ ಆರ್ಡರ್ಗಳಿಗೆ ಎಷ್ಟೆಷ್ಟು ಸಾವಿರ ಕೋಟಿ ಹೋಗುತ್ತೆ.
ಹ್ಞೂ ಎಸ್ ಹ್ಞೂ ಹ್ಞೂ ಹ್ಞೂ
ಇದೆಲ್ಲದರ ಜೊತೆಗೆ ನಾವೇನು ಹೇಳ್ತೀವಿ, ಫೆಡೆಕ್ಸ್ ಅಂತ ಹೇಳ್ತೀವಿ. ಅಂದರೆ ಒಂದು ಇನ್ವೆಸ್ಟ್ಮೆಂಟ್ಸ್ ಏನು ನೀವು ಮಾಡ್ತೀರಾ ಒಂದು
ಹ್ಞೂ
ಕ್ಯಾಪೆಕ್ಸ್.
ಒಂದು ಕ್ಯಾಪೆಕ್ಸ್ ಸಾರಿ ಯಾ ಸೊ ಆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಸ್ಗೆ ಎಷ್ಟು ಸಾವಿರ ಕೋಟಿ ಹೋಗಬೇಕಾಗತ್ತೆ, ಅದ್ರ ಬಗ್ಗೆ ಏನಾದ್ರು ಒಂದು ಚೂರು ಗಾಳಿಗಂಧ ಇದ್ದರೆ ನಮ್ಮ ಸ್ನೇಹಿತರು ಎಕ್ಸ್ಪ್ಲನೇಷನ್ ಕೊಡಬೇಕು ನನ್ನ ಡಿಬೇಟ್ ಆದಮೇಲೆ, ಸರಿನಾ?
ಹ್ಞೂ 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 ಓಕೆ ಎಸ್ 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 ಹ್ಞೂ
ಇದು ಇದು ಏನೂ ಗಾಳಿಗಂಧ ಗೊತ್ತಿದ್ದಲೇ ಬಂದ್ಬಿಟ್ಟು ನೀವು ಸುಮ್ಮನೆ ಏನೋ ಮನ್ಸಿಗೆ ಬಂದಿದ್ದೆಲ್ಲ ಮಾತಾಡ್ತಾ ಇದ್ದೀರಾ ಅಂತಂದರೆ ಜನರು ಇವತ್ತು ಬುದ್ಧಿವಂತರಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಗೊತ್ತು ಕಾಂಗ್ರೆಸ್ ಸರ್ಕಾರದವರು ಈಗೇನಿದಾರಲ್ಲ one of the useless and unfit ಸರ್ಕಾರ ಇದು. ಯಾಕೆಂದರೆ ನೂರ ಮೂವತ್ತೆಂಟು ಮ್ಯಾಂಡೇಟ್ ಇಟ್ಕೊಂಡು ಇವ್ರಿಗೆ ಎರಡು ವರ್ಷದಲ್ಲಿ ಅವರದೇ ಆದ ಶಾಸಕರ ಬಾಯಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಏಯ್, ಅನ್ಫಿಟ್ ಮುಖ್ಯಮಂತ್ರಿ ಕುಮಾರಸ್ವಾಮಿ ರೈತರು ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರದ ಮೇಲೆ ಅದು ಹೊರೆ ಬಿದ್ದಿದೆ.
ಅವರೇ ಆದ ಶಾಸಕರದು. ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ ರೇ ಕೇಳಿಸ್ಕೊಳ್ರಿ ಸುಮ್ಮನೆ ಕೇಳಿಸ್ಕೊಳ್ರಿ ಸುಮ್ಮನೆ ಡಿಸ್ಟರ್ಬ್ ಮಾಡ್ಬೇಡಿ ನೀವು. ರೇ ನಿಮ್ಮ ಪಾಯಿಂಟ್ ನಿಮ್ಮ ಪಾಯಿಂಟ್ಸ್ ಇರೋ ನೀವು ಹೇಳ್ರಿ.
ಆ ಸಾಲನ ಇವತ್ತು ನಾವು ತೀರಿಸ್ತಾ ಇದೀವಿ.
ರೇ ಯೂಸ್ಲೆಸ್ ಆಗ್ಬೇಡಿ, ಕುತ್ಕೊಳ್ರಿ ಸುಮ್ಮನೆ.
ಅವೈಜ್ಞಾನಿಕ ಅನ್ಫಿಟ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತನಾಡಿ,
ಯೂಸ್ಲೆಸ್ ತರ ಮಾತಾಡ್ಬಿಡಿ, ಕುತ್ಕೊಳ್ಳಿ.
ಹ್ಮ್
ನೋಡಿ, ನನ್ ನಮ್ ನನ್ನ ಸಮಯ ನನಗೆ ಸಿಕ್ಕಿರೋದೇ ಟೈಮ್ ಕಡಿಮೆ.
ಅವ್ರ ಅವ್ರ ಬಗ್ಗೆ ಮಾತನಾಡ್ರಿ. ನಿಮ್ಮ ರೈತರ ಸಾಲ ಮನ್ನಾ ಯಾಕ್ರಿ ಕಂಪ್ಲೀಟ್ ಮಾಡಿಲ್ಲ
ಯೂಸ್ಲೆಸ್ ರೇ ಕುತ್ಕೊಳ್ರಿ,
ಜನಗಳಿಗೆ
ನೀವು?
ಬಾಯಿ ಮುಚ್ಕೊಳ್ರಿ ಸಾಕು.
ಅದ್ರ ಬಗ್ಗೆ
ಗೊತ್ತಾಗ್ಬಾರ್ದು ಅಂತ
Just
Kumar ಅವರೇ ಬರ್ತೀನಿ,
ಮಾತಾಡಿ.
shut up I say,
ಏನ್
ನಿಮ್ಮ ಹತ್ರ ಬರ್ತೀನಿ Kumar
just
ಮಾತಾಡ್ತಾರೆ ಅವರು?
ಅವರೇ.
shut up I say, just shut up,
ಏನ್ ಮಾತಾಡ್ತಾರೆ ಅವರು? unfit ಅವರು
ಅಲ್ಲ
just shut up,
ಬಂದ ಮಾತಾಡ
ಬರ್ತೀನಿ ಬರ್ತೀನಿ.
ಕುಮಾರಸ್ವಾಮಿ ಕೇಂದ್ರದ
just shut up, just shut up,
okay okay Kumar ಅವರೇ ಬರ್ತೀನಿ.
ಮಂತ್ರಿಯಾಗಿ ಕರ್ನಾಟಕಕ್ಕೆ ಒಂದು
just shut up,
S
ರೂಪಾಯಿ ಅನುದಾನ
just shut your mouth,
okay ಬರ್ತೀನಿ.
ಅವ್ರು unfit, ಅದ್ರ ಬಗ್ಗೆ ಮಾತಾಡಿ.
just shut your mouth, just shut your mouth,
ನೀವು shut
Okay okay okay
allow me to talk.
unfit
Just shut up,
okay ಬರ್ತೀನಿ
Kumaraswamy ಕೇಂದ್ರದ ಸಚಿವರು.
just shut up.
ಬರ್ತೀನಿ.
Congress should shut up, shut up,
ಯಾರು ಮಾತಾಡ್ತಾರೆ? ಏನ್ ಹೇಳ್ತಾ ಇದಾರೆ ಅವರು?
S S ಮುಂದುವರ್ಸಿ.
Congress should shut up,
okay ಮುಂದುವರ್ಸಿ.
ಏನ್ ಹೇಳ್ತಿದಾರೆ ಅವರು?
shut your mouth,
okay
ಅವ್ರು J D S ಅವ್ರನ್ನ ಮೂರ್ ಜನ, ಮೂರು ಮುಕ್ಕಾಲು ಜನ ಏನ್ರಿ ಮಾತಾಡ್ತಾರೆ ಅವರು?
Congress should shut up. ಕೇಳಿಸ್ಕೊಳ್ರಿ ಕಾಂಗ್ರೆಸ್ ಅವರು, you should shut up your mouth, shut up.
ಇರೋ ಹದಿನೆಂಟು ಜನ ಹಿಡಿದಿಟ್ಕೊಳ್ಳೋ ಯೋಗ್ಯತೆ ಇಲ್ಲ ಅವ್ರಿಗೆ.
ನಿಮ್ಮ ಯೋಗ್ಯತೆಗೆ just shut up, shut up.
ಅವರ ನಮ್ಮ ಬಗ್ಗೆ ಮಾತಾಡ್ತಾರೆ. ರೈತ ರೈತರು ಸಾಲ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮೋಸ ಮೋಸ ಮಾಡೋದು ಕುಮಾರಸ್ವಾಮಿ.
Congress should stop, Congress just shut up. ಏ ಕೇಳಿಸ್ಕೊಳ್ರಿ ಸುಮ್ಮನೆ, ನಿಮ್ ನಾನ್ಸೆನ್ಸ್ ಕೇಳಿಸ್ಕೊಳ್ಳಕ್ ಕುತ್ಕೊಳ್ರಿ.
ಅದ್ರ ಬಗ್ಗೆ
ಅಲ್ಲ ಅಲ್ಲ
ನೂರ ಮೂವತ್ತೆಂಟು ಜನ
ಮಾತಾಡ್ರಿ,
ಅಲ್ಲ ಬರ್ತೀನಿ ಸರ್,
ಇರ್ಬೇಕಾದ್ರೆ
ಮಾತಾಡ್ರಿ ಫಸ್ಟ್ ಅದ್ರ ಬಗ್ಗೆ.
ಬರ್ತೀನಿ, ನಿಮ್ಗೆ ಅವಕಾಶ ಇದೆ.
ಕೇಳಿಸ್ಕೊಳ್ಳಿ.
ಏನೇನೋ ಡೋಂಗಿ ಮಾತ್ಕೊಂಡು ಮಾತಾಡ್ತೀರಿ.
ಎಸ್ ಎಸ್
Just shut up. So Congress ಅವರು
ಆಯ್ತು, ಜಸ್ಟ್ ಶಟ್ ಅಪ್. ನೀವು ನಮ್ಮ ಬಗ್ಗೆ
ಅವ್ರಿಗೆ ಅರ್ಥನೇ
ಈಗ
ಮಾತಾಡೋದು ನೀವು ಜಸ್ಟ್
ಆಗ್ತಾ
ನಾನೇ
ಶಟ್ ಅಪ್.
ಇಲ್ಲಲ್ಲ.
ಕೇಳಿಸ್ಕೊಳ್ರಿ ಸುಮ್ಮನೆ,
ನೀವು ಕೇಳಿಸ್ಕೊಳ್ಳಿ, ನಾನು
ಈಗ ಉತ್ತರ
ನಾನೇ ಸಿ ಎಂ ಅಂತ ಹೇಳ್ತಾ ಇದ್ದಾರೆ.
ಹೇಳೋದಿಲ್ಲ.
ಓಕೆ ಓಕೆ
ಕುಮಾರಸ್ವಾಮಿ
ಏ
ಸರ್ ಸರ್ ಒಂದು ನಿಮಿಷ
ಕೇಳಿಸ್ಕೊಳಕ್ ಹೇಳಿ.
ಕೇಳಿಸ್ಕೊಳ್ರಿ ಸುಮ್ಮನೆ, ಕುತ್ಕೊಳ್ರಿ.
ಕುಮಾರ್ ಅವರೇ ಬರ್ತೀನಿ ಬರ್ತೀನಿ ಹಾಂ
ಸೊ ಏ
ಮೇಕೆದಾಟು ಯೋಜನೆ ಪರ್ಮಿಷನ್ ಕೊಡ್ಸಕ್ ಹೇಳಿ
ಬರ್ತೀನಿ ಬರ್ತೀನಿ.
ಕುತ್ಕೊಳ್ರಿ, ಅದನ್ನು ಮಾತಾಡ್ತೀನಿ, ಕುತ್ಕೊಳ್ರಿ.
ಕುಮಾರಸ್ವಾಮಿಗೆ, ಆಮೇಲೆ ಮಾತಾಡೋಣ.
ನೀವು ಕೇಳಿದ ಕ್ವಶನ್ ನಾನು ಆನ್ಸರ್ ಮಾಡ್ತೀನಿ. ನನಗೆ ಗಟ್ಸಿದ್ರೆ ನಾನು ಮಾತಾಡ್ತೀನಿ, ಗಟ್ಸಿದ್ರೆ ಕೇಳಿಸ್ಕೊಳ್ರಿ ಫಸ್ಟು, ಸುಮ್ಮನೆ ಕೇಳಿಸ್ಕೊಳ್ಳಿ.
ರೇ ಮಾತ್ ಮೊದ್ಲು ಅದನ್ನ ಹೇಳ್ರಿ. ಮೊದ್ಲು ಕುಮಾರಸ್ವಾಮಿ
ಆಯ್ತು ಆಯ್ತು.
ಸೊ ಈಗ
ಮೇಕೆದಾಟು
ಸಾಲ ಮನ್ನಾ ಯಾಕೆ ಮಾಡ್ಬಿಟ್ಟು
just shut up, just
Mekedatu ವಿಚಾರ ಅಲ್ಲ
ಬೇರೆ
shut up I say,
ಇವತ್ತು,
ಸರ್ಕಾರದ ಮೇಲೆ ಯಾಕೆ ಇಟ್ಬಿಟ್ಟು
ಟೇಬಲ್ ಇರ್ಲಿ,
just shut up.
ಅದನ್ನ ಕೇಳಿ
ಮೇಕೆದಾಟು ವಿಚಾರ ಅಲ್ಲ
ಟೇಬಲ್ ಇರ್ಲಿ.
ಕೇಳಿ.
ಇವತ್ತು.
ಈಗ ನಾನೇ ಸಿ ಎಂ ಅಂತ ಹೇಳ್ತಾ ಇದ್ದಾರೆ.
ಎಸ್
ಮಾತಾಡಿರೋ ವಿಷಯ ಮಾತಾಡ್ರಿ ಅಂದ್ರೆ ಯಾವ್ದಾವ್ದೋ ಮಾತಾಡ್ತಾರೆ.
ಸಿ ಎಂ ಯಾರಿಗಾಗಬೇಕಾಗಿದೆ ಕೇಳಿಸ್ಕೊಳ್ರಿ ಸುಮ್ಮನೆ.
ಹ್ಮ್ ಹ್ಮ್
ಕಾಂಗ್ರೆಸ್ ಪಾರ್ಟಿಗೆ ಸಿ ಎಂ ಇವರು, ಕರ್ನಾಟಕ ಸರ್ಕಾರಕ್ಕೆ ಸಿ ಎಂ.
ಹ್ಮ್ ಹ್ಮ್
ಸೊ ಕರ್ನಾಟಕ ಸರ್ಕಾರ ನೂರ ಮೂವತ್ತೆಂಟು ಮ್ಯಾಂಡೇಟ್ ನಿಮಗೆ ಕೊಟ್ಟಿದೆ ಅಂತ ಹೇಳೋದ್ಮೇಲೆ ನಿಮ್ಮಲ್ಲಿರುವಂಥ ಯಾವುದಾದ್ರೂ ಶಾಸಕ ಸಿ ಎಂ ಆಗ್ರಿ ಸ್ವಾಮಿ.
ಹ್ಮ್ ಹ್ಮ್ S ಹ್ಮ್
How does it matter to us? ನಮಗೇನು ಮ್ಯಾಟರ್ ಆಗುತ್ತೆ? ನೀವು ಯಾರನ್ನಾರು ಕುಂಡ್ರಿಸಿ ಆ ಚೇರ್ ಮೇಲೆ.
ಓಕೆ
ನಾವು ಕೇಳಕ್ಕೆ ಬಯಸೋ ಇರುವಂಥದ್ದು ನಿಮಗೆ ಕರ್ನಾಟಕ ಸರ್ಕಾರ ಅಂತ ಏನಿದೆಯಲ್ಲ, ಇದು ಒಂದು ಅಡ್ಮಿನಿಸ್ಟ್ರೇಟಿವ್ ಆಡಳಿತ, ಇದು ಬೇರೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿದೆ, ಅದು ಸಪ್ರೇಟ್ ಪ್ರೈವೇಟ್ ಪಾರ್ಟಿ ನಿಮಗದು. ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಸ್ವಾಮಿ, ನೀವು ಡೆಲ್ಲಿಗನ ಓಟ್ ಬನ್ನಿ, ಇಟ್ಲಿಗನ ಓಟ್ ಬನ್ನಿ, we are least bothered.
ಹ್ಮ್ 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 Okay ಹ್ಮ್
ನಮಗೆ ಬೇಕಾಗಿರುವಂಥದ್ದು ಕರ್ನಾಟಕ ಸರ್ಕಾರಕ್ಕೆ ನೀವು ಆಡಳಿತ ಮಾಡಬೇಕಾದ್ರೆ ಡೆಲ್ಲಿಗೆ ನೀವು ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರಕ್ಕೆ ಹೈಕಮಾಂಡು ಸೆಂಟ್ರಲ್ ಗೌರ್ಮೆಂಟ್.
ಹ್ಮ್ ಹ್ಮ್
ನೀವು ನಾವು ಹೈಕಮಾಂಡ್ನ ಹೋಗಿ ಮೀಟ್ ಮಾಡ್ತೀವಿ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರ ರೆಪ್ರೆಸೆಂಟ್ ಮಾಡಬೇಕು ಅಂದರೆ ನೀವು ಸೆಂಟ್ರಲ್ ಗೌರ್ಮೆಂಟ್ ರೆಪ್ರೆಸೆಂಟ್ ಮಾಡಬೇಕು.
ಎಸ್
ಯಾಕೆಂದರೆ ಕರ್ನಾಟಕ ಸರ್ಕಾರಕ್ಕೆ ನೀವು ಏನು ತಗೊಂಡ್ಬರ್ತೀರಾ ಅಂತ ನಾವು ನಿರೀಕ್ಷೆ ಇರ್ತೀವಿ.
ಹ್ಮ್ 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 ಹ್ಮ್
ಅದನ್ನು ಹೊರತುಪಡಿಸಿ ನೀವು ಸನ್ಮಾನ್ಯ ಸುರ್ಜೇವಾಲ ಅವ್ರು ಬಂದಿದ್ದಾರೆ.
ಹ್ಮ್ ಹ್ಮ್
ಸುರ್ಜೇವಾಲ ಅವರು ಕರ್ನಾಟಕಕ್ಕೆ ಏನವರು?
ಹ್ಮ್ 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 ಹ್ಮ್
ಕರ್ನಾಟಕಕ್ಕೆ ಏನ್ರಿ ಅವರು? ನಿಮ್ಮ ಕಾಂಗ್ರೆಸ್ ಪಾರ್ಟಿಗೆ ಏನ್ ಬೇಕಾದ್ರೆ ಸಾವಿರ ಇಟ್ಕೋಬೋದು, ನಿಮ್ಮ ಮನೇಲಿ ಇಟ್ಕೊಳ್ಳಿ, ಕೆ ಪಿ ಸಿ ಸಿ ಆಫೀಸಲ್ಲಿ ಇಟ್ಕೊಳ್ಳಿ ಅವನ್ನೆಲ್ಲ.
ಓಕೆ ಹ್ಮ್ ಓಕೆ
ಆದ್ರೆ ಕರ್ನಾಟಕ ಸರ್ಕಾರಕ್ಕೆ ನಾವು ಬಯಸುವಂಥದ್ದು, ರೇ ಕೇಳಿಸ್ಕೊಳ್ರಿ ಒಂದು ನಿಮಿಷ, ಅದನ್ನೇ ಹೇಳ್ತಿರೋದು ಗೊತ್ತು, ಕೇಳಿಸ್ಕೊಳ್ರಿ.
ಏನೇನು ಜೆ ಡಿ ಎಸ್ ಆಫೀಸಲ್ಲಿ ಇಟ್ಕೊಂಡಿದ್ವಾ ನಾವು? ರೇ, ನಮ್ಮ ಪಾರ್ಟಿ ಆಫೀಸಲ್ಲಿ ಇಟ್ಕೊಂಡಿದ್ರೆ ಜೆ ಡಿ ಎಸ್ ಆಫೀಸಲ್ಲಿ ಇಟ್ಕೊಂಡಿದ್ವಾ?
ಈಗ ರೀ ಕೇಳಿಸ್ಕೊಳ್ರಿ ಒಂದು ನಿಮಿಷ, ಇಲ್ಲಿ
ಅಲ್ಲ ಬರ್ತೀನಿ ಸರ್, ನಿಮಗೆ ಬರ್ತೀನಿ,
ಬಿಜೆಪಿ ಆಫೀಸಲ್ಲಿ
ಕೇಳಿಸ್ಕೊಳ್ರಿ,
ನಿಮ್ಮ ಹತ್ರನೇ
ಇಟ್ಕೊಂಡಿದ್ವಾ?
ಅದನ್ನೇ ಕೇಳಿಸ್ಕೊಳ್ಳಿ,
ಬರ್ತೀನಿ ಕುಮಾರ್ ಅವರೇ, ನಿಮ್ಮ ಹತ್ರನೇ
ಏನ್ ಹೇಳ್ತಿದ್ದೀರಾ? ನಮ್ಮ
ಕೇಳಿಸ್ಕೊಳ್ರಿ ಒಂದು ನಿಮಿಷ,
ಬರ್ತೀನಿ.
ಪಕ್ಷದ ಆಂತರಿಕ ವಿಚಾರ
ಎಸ್
ಕೇಳಿಸ್ಕೊಳ್ರಿ, ಸುಮ್ಮನೆ ಕೇಳಿಸ್ಕೊಳ್ಳಿ.
ನಾವೇನಾದ್ರು ಮಾಡ್ತೀವಿ.
ಎಸ್ ಹಾಂ
ಸೊ ಇವಾಗ
ಅರವಿಂದ್ ಲಿಂಬಾವಳಿ ಅಂತ ನಮ್ಮ
ಹ್ಞೂ
ರೇ ಕೇಳಿಸ್ಕೊಳ್ರಿ ಒಂದು ನಿಮಿಷ ಇಲ್ಲಿ ಸುಮ್ಮನೆ.
ಅಲ್ಲೋಗಿ ಸಿ ಎಂ ಸಿದ್ದೇಶ್ವರ ಅವ್ರ ಮನೆ ಕೇಳಕ್ ಹೋಗಿ
ಈಗ
ಓಕೆ ಓಕೆ
ಗೊತ್ತಾಗುತ್ತೆ.
ಇವರು ಇವರ ಶಾಸಕರು, ಈಗ ಒಬ್ರು ಸಿ ಎಂ ಅಂತ ಹೇಳಿದ ಮೇಲೆ ಅವರ ಶಾಸಕರ ಮೇಲೆ ಹಿಡಿತ ಇರಬೇಕಾಗಿರೋದು ಯಾರಿಗೆ?
ಹ್ಞೂ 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 ಹೌದು.
ಒಬ್ಬ ಸಿ ಎಂಗೆ.
ಹ್ಞೂ
ಇನ್ನು ಕಾಂಗ್ರೆಸ್ ಪಾರ್ಟಿಲಿ ಅವರ ಶಾಸಕರ ಮೇಲೆ ಹಿಡಿತ ಇರಬೇಕಾಗಿರೋದು ಯಾರಿಗೆ?
ಹ್ಞೂ ಹೌದು.
ಒಬ್ಬ ಅಧ್ಯಕ್ಷರಿಗೆ. ಹೌದಾ ಇಲ್ವಾ?
ಹ್ಞೂ ಹ್ಞೂ
ಸೊ ಈ ಆಂತರಿಕ ವಿಚಾರಗಳು ಬಂದಾಗ ಒಬ್ರು ಸಿ ಎಂ ಆಗ್ಬಿಟ್ಟು he has fail to take care of ಲೆಜಿಸ್ಲೇಟಿವ್ ಅಸೆಂಬ್ಲಿ ಶಾಸಕರನ್ನ ಅಂತ ಹೇಳಿದ್ರೆ that means he has failed as a C M.
ಹ್ಞೂ hmm S S ಹ್ಮ್ ಹ್ಮ್
ಇನ್ನ ಅಧ್ಯಕ್ಷರಾಗ್ಬಿಟ್ಟು ಅಧ್ಯಕ್ಷರಾಗ್ಬಿಟ್ಟು ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾರೆ ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ರಾಷ್ಟ್ರೀಯ ಅಧ್ಯಕ್ಷರು ಹೇಳೋದನ್ನ ರಾಜ್ಯ ಅಧ್ಯಕ್ಷರು ಕೇಳಿಸ್ಕೋಬೇಕು ತಾನೆ.
ಹ್ಮ್ ಹ್ಮ್ ಹ್ಮ್
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಬ್ರು ಒಂದು ಪಾರ್ಟಿ ಅಧ್ಯಕ್ಷರಾಗ್ಬಿಟ್ಟು ಅವರದೇ ಶಾಸಕರನ್ನ ಬಾಯಿ ಮುಚ್ಚಕ್ಕಾಗ್ಲಿಲ್ಲ ಅಂತಂದ್ರೆ then ಅವ್ರು ಇನ್ ಯಾವ ಯಾವ ರೀತಿಯಾಗಿರುವಂತ ಅಧ್ಯಕ್ಷರವರು?
ಹ್ಮ್ ಹ್ಮ್
ಸೊ ಇದು ಇದೆಲ್ಲ ಅವ್ರು ಏನಾರೋ ಇಂಟರ್ನಲ್ಲಿ ಅವ್ರು ಮಾಡ್ಕೊಳ್ಳಿ ಅಂತ ಇಟ್ಕೊಳ್ಳೋಣ.
ಓಕೆ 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 ಹ್ಮ್
ಈಗ ನಾವು ಯಾಕೆ ಈ ಕ್ವಶನ್ನ ಕೇಳ್ತೀವಿ ಅಂತ ಹೇಳಿದ್ರೆ, ಅವರ ಶಾಸಕರಾಗ್ಲಿ ಅವರ ಸಚಿವರಾಗ್ಲಿ ಬಂದ್ಬಿಟ್ಟು ಏನ್ ಹೇಳ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದ ಜನತೆ ನಾವು ಕಷ್ಟಪಟ್ಟು ದುಡ್ದಿರುವಂತ ತೆರಿಗೆ ಹಣ ಇದೆಯಲ್ಲ ಅದನ್ನ ಭ್ರಷ್ಟಾಚಾರ ಮಾಡಿದ್ದಾರೆ ಅಥವಾ ಅದನ್ನ ಲೂಟಿ ಮಾಡ್ತಾವ್ರೆ ಅಂತ ಅಂದಾಗ ನಾವು ಅದನ್ನ ಪ್ರಶ್ನೆ ಮಾಡ್ತೀವಿ.
ಹ್ಮ್ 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 ಓಕೆ ಏ ಎಸ್ ಎಸ್ ಹ್ಮ್
ಸೊ ಅವರು ನಮ್ಮ ಕಾಂಗ್ರೆಸ್ ಸ್ನೇಹಿತರು ಇವತ್ತೇನಾದ್ರು ಆನ್ಸರ್ ಮಾಡ್ಬೇಕಾಗಿದೆ ಅಂತ ಹೇಳಿದ್ರೆ ಅವ್ರು ಸಿ ಎಂ ಯಾರು ಬೇಕಾದ್ರೂ ಕುಂಡ್ರಿಸ್ಕೊಳ್ಳಿ, we are least bothered.
ಹ್ಮ್
ಈಗ ಕರ್ನಾಟಕ ರಾಜ್ಯದ ಜನತೆ ನಾವು ಕಟ್ಟಿರುವಂತ ತೆರಿಗೆ ಹಣ ಇದೆಯಲ್ಲ ಅದಕ್ಕೆ they are answerable, ಅದಕ್ಕೆ ಅವ್ರು ಆನ್ಸರ್ ಮಾಡ್ಬೇಕಾಗತ್ತೆ.
ಓಕೆ ಹ್ಮ್ ಹ್ಮ್ okay yes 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 yes
ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿದೆ.
ಅರ್ಥ ಆಗ್ತಾ ಇದೆಯಾ? ಇದು ಇದು at most ಆಗಿ answer ಮಾಡ್ಬೇಕಾಗಿರುವಂಥದ್ದು.
yes yes okay okay
ಇನ್ನು ಅವ್ರನ್ನ ನಾನೇ ಸಿ ಎಂ ಅವರೇ ಸಿ ಎಂ ಯಾರು ಬೇಕಾದ್ರೆ ನೀವು ಸಿ ಎಂ ಆಗಿ ಸ್ವಾಮಿ.
ಹ್ಮ್
ಆದ್ರೆ ನಾವು ಕೇಳಕ್ ಬಯಸುವಂಥದ್ದು, ಯಾರನ್ನಾದ್ರೂ ನಿಮ್ಗೆ ಸಿ ಎಂ ಅಂತ ಹೇಳಕ್ಕೆ ನಿಮ್ಗೆ ತಾಕತ್ತಿಲ್ವಾಗಾದ್ರೆ, ಈಗ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ನಾನೇ ಸಿ ಎಂ ಅಂತ ಹೇಳ್ತಾ ಇದಾರಲ್ಲ, ಅದನ್ನ ಡಿ ಕೆ ಅವರಾಗ್ಲಿ ಅಥವಾ ಸಿದ್ದರಾಮಯ್ಯನವರಾಗ್ಲಿ ಅಥವಾ ಯಾರೋ ಡೆಲ್ಲಿಯಿಂದ ಬರ್ತಿರ್ತಿರಲ್ಲ, ನಾಲ್ಕೈದು ಜನ ಕುತ್ಕೊಂಡ್ಬಿಡಿ, ಕುತ್ಕೊಂಡ್ಬಿಟ್ಟು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಐದು ವರ್ಷ ನಮ್ಮದೇ ಸರ್ಕಾರ ಅಂತ ಮಾತ್ರ ಹೇಳ್ತಿರಲ್ವಾ, ಹೇಳ್ಬಿಡಿ.
ಹ್ಮ್ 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 ಹ್ಮ್
ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿ, ಸಿ ಎಂ ಸಿದ್ದರಾಮಯ್ಯನವರು ಕೂಡ ಹೇಳಿ, ರಾಷ್ಟ್ರೀಯ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಷ್ಟೇ, ಕುತ್ಕೊಂಡ್ಬಿಟ್ಟು ಒಂದೇ ಸತಿ ಹೇಳ್ಬಿಡಿ ನಾವು ಸಿ ಎಂ ಬದಲಾವಣೆ ಮಾಡಲ್ಲ, ನಾವು ಆಡಳಿತ ಪಕ್ಷ ಈ ರೀತಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಡಿ, ನಾವು ಫುಲ್ ಸ್ಟಾಪ್ ಇಟ್ಬಿಡ್ತೀವಿ ಇದಕ್ಕೆ, ಈ ನಾಟಕಗಳಿಗೆ.
ಹ್ಮ್ ಹ್ಮ್
ಅದನ್ನ ಬಿಟ್ಟು ನೀವು ಮಾಡೋ ಅಂತ ಈ ಭ್ರಷ್ಟಾಚಾರಗಳಿಗೆ ನೀವು ಟೋಪಿ ಹಾಕಕ್ಕೆ ಅಂತ ಅಂದ್ಬಿಟ್ಟು ಈ ನಾಟಕಗಳನ್ನ ಮಾಡ್ಕೊಂಡು ಡೈವರ್ಟ್ ಮಾಡ್ಕೊಂಡು ಜನಕ್ಕೆ ಟೋಪಿ ಹಾಕೋ ಕೆಲಸ ದಯವಿಟ್ಟು ಮಾಡ್ಬಿಡಿ ನೀವು.
ಹ್ಮ್ ಓಕೆ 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 ನಾವು ನೇರವಾಗಿ ಕುಮಾರ್ ಸರ್ ಹತ್ರ ಹೋಗ್ತೀವಿ. ಕುಮಾರ್ ಅವರೇ, ಒಂದು ನಿಮಿಷ ಒಂದು ನಿಮಿಷ.
ಸರ್, ಅಲ್ಲಿ ನಾನು ನಿಮ್ಮ ಮಾಧ್ಯಮದಲ್ಲಿ ಕಾಣಿಸ್ತಿಲ್ಲ, ಅದೇನಕ್ಕೆ
ಅಲ್ಲ ಅಲ್ಲ ಅಲ್ಲ
ಓಕೆ ಓಕೆ ಒಂದು
ಲೈಟ್ ಇಲ್ಲ ನೋಡಿ, ಅದನ್ನ
ಅಲ್ಲ ಒಂದ್ ನಿಮಿಷ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನೋಡಿ ಸ್ವಲ್ಪ, ಅದನ್ನು ನೋಡಿ.